ಕಸ ಎಲ್ಲ ಹೊರಗೆ ಬೀಳಾತದ್ರಿ. ಕಸ ಎಲ್ಲ ಹೊರಗೆ ಬೀಳಾತದ್ರಿ. ಹೊಳೆ ರೋಡ್ ಮೇಲೆ ಬೀಳಾತದ ಎಲ್ಲ ಕಸ ರೀ ಉಲ್ಟಾ.
Hi friends, welcome back our YouTube channel. So ಇವತ್ತು ನಾವು ಹೊಲಕ್ಕೆ ಹೋಗಿದ್ವಿ ಮಾವಿನಕಾಯಿ ತರಕ್ಕೆ. ಸೊ ನಾವು ಗಿಡದಲ್ಲಿ ತುಂಬ ಅಂದ್ರೆ ತುಂಬ ಮಾವಿನಕಾಯಿ ಆಗಿದ್ದು, ಹಾಗಾಗಿ ತೊಗೊಂಬರಕ್ಕೆ ಹೋಗಿದ್ವಿ. ತೊಗೊಂಬಂದು ಏನು ಮಾಡಿದೆವು, ಇಲ್ಲೆಲ್ಲ ನೀಟಾಗಿ ಜೋಡಿಸಿ ಇಡ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಇಡ್ತಾ ಇದ್ದೀವಿ ಅಂತ. ಯಾಕೆಂದರೆ ಒಂದು ತುಂಬ ಇನ್ನೊಂದು ಮೈಕೆ ಮಾವಿನಕಾಯಿಗೆ ಹತ್ತಂದರೆ ಅದು ಕೊಳಿತದೆ. ಹಾಗಾಗಿ ನಾವು ನೀಟಾಗಿ ಈ ಥರನೇ ಇಡಬೇಕು. ಸೊ ನನಗೆ ತುಂಬ ಅಂದರೆ ಖುಷಿ ಆಯಿತು ಮಾವಿನಕಾಯಿ ಈ ಸಲ ತುಂಬ ಅಂದರೆ ತುಂಬ ಜಾಸ್ತಿ, ಹಾಗೆ ಆಮೇಲೆ ತುಂಬ ಸ್ವೀಟ್ ಇದ್ದು, ಹಾಗಾಗಿ ತುಂಬ ಖುಷಿ ಆಯಿತು. ಸೊ ಹಾಗೆ ಎಲ್ಲ ನೀಟಾಗಿ ಇಡ್ತಾ ಇದ್ದೀನಿ ನಾನು. ನಿಮ್ಮಲ್ಲಿ ಏನಾದರೂ ನಿಮ್ಮ ಹೊಲ್ದಾಗ ಮಾವಿನಕಾಯಿ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನಿಮ್ಮ ನೀವು ಯಾವ ಥರ ಇಡ್ತೀರ ಅನ್ನೋದು ಕೂಡ ನನಗೆ ತಿಳಿಸಿ. ಸೊ ಫೈನಲಾಗಿ ನೋಡಿ ಇಷ್ಟು ಮಾವಿನಕಾಯಿ ಇದ್ದು, ಹಾಗೆ ನಾವು ಇಷ್ಟೆಲ್ಲ ನೀಟಾಗಿ ಚೀಲ ತಟ್ಟಿನ ಮೇಲೆ ನಾವೆಲ್ಲ ಇಟ್ವಿ. ಆಮೇಲೆ ಏನು ಮಾಡಿದೆವು, ಇದ್ರ ಮೇಲೆ ನಾವು ಒಂದು ಚೀಲ ತಟ್ಟು ಮ್ಯಾಲೆ ಕೂಡ ಹಾಕಿವಿ. ಗಾಳಿ ಹೋಗಬಾರ್ದು ಅದ್ರೊಳಗೆ, ಯಾಕಂದರೆ ಹಣ್ಣಾಗೋದಿಲ್ಲ. ಸೊ ಹಾಗಾಗಿ ಹಾಗೆ ನೋಡಿ ನಮ್ಮ ಹೊಲದಲ್ಲಿ ನೀರು ಎಷ್ಟು ಚೆನ್ನಾಗಿ ಬೀಳ್ತದೆ ಅದಂತ ಬೋರ್ ನೀರು. ಸೊ ಗಾಯ್ಸ್, ನನಗೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ ಗಾಯ್ಸ್, ಯಾಕಂದರೆ ನಮ್ಮ ಚಿನ್ನಿ ಬಂದೇ ಇಲ್ಲ. ಟೆನ್ ಡೇಸ್ ಆಯ್ತು ಹೋಗಿ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ನಾವು ಕೂಡ ತುಂಬ ಹುಡುಕ್ಯಾಡೀವಿ, ಆದರೂ ಕೂಡ ಬಂದೇ ಇಲ್ಲ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಿದೆ. ಅದೊಂದು ನಮ್ಮ ಮನೆಗೆ ಒಂದು ಒಂದು ಪಾಪು ಇದ್ದಂಗಿತ್ತು, ಅಷ್ಟು ಶಾಣೆ ಇತ್ತು. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮ ಬುತ್ತಿ ಮಾಡಿ ಕಳಿಸಿದ್ದಾರೆ. ಅಂದರೆ ತವ್ರ ಮನೆಯಿಂದ ಬುತ್ತಿ ಬಂದಿದೆ. ಸೊ ಏನೇನೆಲ್ಲ ಕೊಟ್ಟು ಕಳಿಸಿದ್ದಾಳೆ ನಮ್ಮ ಅಮ್ಮ ಅಂತ ನೋಡೋಣ. ಸೊ ಏನೋ ಒಂಥರ ಖುಷಿ ಅಲ್ವಾ, ತವ್ರ ಮನೆಯಿಂದ ಬುತ್ತಿ ಬರುತ್ತೆ ಅಂದರೆ. ಅವ್ರು ಏನೇ ಒಂದು ಚಿಕ್ಕ ವಸ್ತುನೇ ಕೊಟ್ಟು ಕಳಿಸ್ಲಿ ನಮಗೆ, ಅದ್ರೊಳಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಸೊ ನೋಡಿ, ನನಗೆ ಒಂದು ಡಬ್ಬಿ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ದಾಳೆ ನಮ್ಮಮ್ಮ. ಹಾಗೆ ಇಲ್ಲಿ ಚಕ್ಲಿ ಆಗಿರ್ಬೋದು, ಸಾಬುದಾನಿ ಹಪ್ಪಳ, ಸಂಡಿಗೆ ಎಲ್ಲ, ಆಮೇಲೆ ಚೂಡಾನು ಸಹ ಮಾಡಿಕಟ್ಟಿದ್ದಾಳೆ. ಆಮೇಲೆ ಹುಣ್ಚಿನ್ಕಾಯಿ ಒಡೆದು ಹುಣ್ಚಿನ್ಕಾಯಿ ಕೂಡ ಕೊಟ್ಟು ಕಳಿಸಿದ್ದಾಳೆ. ಆಮೇಲೆ ನೋಡಿ ಒಂದು ಡಬ್ಬಿ ಉಪ್ಪಿನಕಾಯಿ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದ್ದು, ಹಾಗೆ ಸಖತ್ತಾಗಿದ್ದು ಕೂಡ. ಸೊ ನಿಮಗೇನಾದರೂ ತವ್ರ ಮನೆಯಿಂದ ಬುತ್ತಿ ಬಂದಿದ್ದರೆ ಏನೇನೆಲ್ಲ ಬಂದಿದೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಇವತ್ತು ವಿಶೇಷವಾದ ದಿನ, ಅದು ಯಾವುದಂದರೆ ವಿಶ್ವ ಅಮ್ಮಂದಿರ ದಿನ. ಸೊ ಅಮ್ಮ ನೋಡಿ ನಮಗೆ ಜೋಪಾನವಾಗಿ ಸಾಕ್ತಾಳೆ, ನಮ್ಮ ಹಿಂದೆ ನೆರಳಾಗಿ ನಿಲ್ತಾಳೆ, ಹಾಗೆ ನಮ್ಮ ಗೆಲುವಿಗೆ ಕಾರಣ ಆಗ್ತಾಳೆ. ಇವತ್ತು ವಿಶ್ವ ಅಮ್ಮಂದಿರ ದಿನ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ. ಸೊ ಅಮ್ಮ ನೋಡಿ ನಾವು ಎಷ್ಟು ಪ್ರೀತಿ ಕಾಳಜಿ ಮಾಡಿದ್ರೆ ಅವಳ ಋಣ ತೀರ್ಸೋಕ್ಕಾಗಲ್ಲ. ಹಾಗಾಗಿ ಅಮ್ಮನ ಯಾವಾಗಲೂ ನೀವು ಪ್ರೀತಿಸ್ತಾ ಇರಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all.